ಭಾಳಷ್ಟು ಮನ ತುಂಬಿ ಬರುತ್ತೆ. ಯಾಕಂತಂದರೆ 21ನೇ ಸಾಹಿತ್ಯ ಸಮ್ಮೇಳನದ ಒಂದಷ್ಟು ಪರಿಕಲ್ಪನೆಗಳು ಕಳೆದ ಒಂದು ತಿಂಗಳಿನಿಂದ ಆಲೋಚನೆ ಆಗ್ತಾ ಇತ್ತು. ನಮ್ಮ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಕೊಂಡಳ್ಳಿ ಪ್ರಭಾಕರ್ ಶೆಟ್ಟರ್ ಆದಿಯಾಗಿ ಒಂದಷ್ಟು ಕ್ರಿಯಾಶೀಲ ಮನಸ್ಸುಗಳು ಈ KARKALAದ ಸಾಹಿತ್ಯ ಸಂಘಟಕರು KARKALAದ ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ವರ್ಷದ ಸಮ್ಮೇಳನ ಮಾಡಬೇಕು ಅಂತ ಹೇಳಿ ಆಲೋಚಿಸ್ಕೊಂಡ್ರು. ನಮ್ಮನ್ನು ಕೇಳಿದಾಗ ಇನ್ನೊಂದು ಹೊಸ ರೀತಿಯ ಜವಾಬ್ದಾರಿಯನ್ನು ನಾವು ಹೆಗಲೇರಿಸ್ಕೊಂಡಂಗಾಯಿತು. ಇವತ್ತು ಬಹಳಷ್ಟು ಖುಷಿಯಾಗುವ ವಿಚಾರ ಏನಂತ ಕೇಳಿದರೆ, ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಅಂದುಕೊಂಡ ಹಾಗೆ ನಮ್ಮ ಅದೇ ಸಮಯದ ಚೌಕಟ್ಟು, ಅದೇ ರೀತಿಯ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿದೆ. ಇಂತಹ ಒಂದು ಯಶಸ್ಸಿಗೆ, ಅಭೂತಪೂರ್ವಂತಹ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತಹ, ಇದರ ಹಿಂದೆ ಶ್ರಮಿಸಿದಂಥ ಎಲ್ಲರಿಗೂ ನಾನು ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮದ ಒಂದು ನೋಟವನ್ನು ನಾನು ಕೆಲವು ನಿಮಿಷಗಳಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬೆಳಿಗ್ಗೆ 8 ಗಂಟೆಗೆ ಸರಿಯಾಗಿ ಧ್ವಜಾರೋಹಣ ಆಯಿತು. ಆ ನಂತರ 8:30ಕ್ಕೆ ಸರಿಯಾಗಿ ಪುಸ್ತಕ ಮನೆಯಿಂದ ಬಹಳ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ಜೋಡ್ ರಸ್ತೆ ಎಲ್ಲ ಸಭಿಕರ ಜನರ ಎದುರುಗಡೆ ಕನ್ನಡದ ಮೆರವಣಿಗೆ ರಥವನ್ನು ಎಳೆಯುವಂತಹ ಕೆಲಸ ಆಯಿತು. ಆಮೇಲೆ 10 ಗಂಟೆಗೆ ಸರಿಯಾಗಿ ಇಲ್ಲಿ ಕಾರ್ಯಕ್ರಮ ಆರಂಭ ಆಯಿತು. ಬಹುಶಃ ಇವತ್ತಿನ ಕಾರ್ಯಕ್ರಮದ ಬಹುದೊಡ್ಡ ಯಶಸ್ಸಿನ ಹಿಂದೆ ಇರ್ತಕ್ಕಂತಹ ಶಕ್ತಿ ಯಾವುದು ಅಂತ ಕೇಳಿದರೆ ಅದು ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಿದ್ದಾಪುರ ವಾಸುದೇವ ಭಟ್ರು. ಅಂದರೆ ಈ ಸಮ್ಮೇಳನದ ಬಹಳ ಅಚ್ಚುಕಟ್ಟತನಕ್ಕೆ, ಈ ಸಮ್ಮೇಳನಕ್ಕೆ ಬಹಳಷ್ಟು ಗಾಂಭೀರ್ಯವನ್ನ, ಘನತೆಯನ್ನು ತಂದುಕೊಟ್ಟಂತಹ ವಾಸುದೇವ ಭಟ್ರ ಮಾತು ಅವರು ಆ ಸಮಯದ ಚೌಕಟ್ಟಿನಲ್ಲೇ ಬಳಸಿಕೊಂಡು KARKALAದ ಎಲ್ಲ ವೈಶಿಷ್ಟ್ಯಗಳನ್ನು, ಮಹತ್ವವನ್ನು ಅತ್ಯಂತ ಅರ್ಥಗರ್ಭಿತವಾದಂತಹ ತಮ್ಮ ಅಧ್ಯಕ್ಷ ನುಡಿಗಳಲ್ಲಿ ವ್ಯಕ್ತಪಡಿಸಿದರು. ಅದಾದ ನಂತರ ನಮ್ಮ ಕಾರ್ಯಕ್ರಮದಲ್ಲಿ ಸಂವಾದಗಳು ನೆರವೇರ್ತು. ನರೇಂದ್ರ ದೇರ್ಲರವರು ಅತ್ಯಂತ ಗಾಂಭೀರ್ಯವಾಗಿರ್ತಕ್ಕಂಥ ವಿಚಾರವನ್ನು, ತೇಜಸ್ವಿಯ ಜೀವನ, ಅವರೊಟ್ಟಿಗೆ ಕಳೆದಂತಹ ಸಮಯವನ್ನು, ಅವರು ಬರೆದಿರ್ತಕ್ಕಂಥ ಹಲವಾರು ಪುಸ್ತಕಗಳ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ವಿದ್ಯಾರ್ಥಿಗಳಿಗೆ, ಸಾಹಿತ್ಯ ಆಸಕ್ತರಿಗೆ ಹೊಸ ಹೊಸ ವಿಚಾರಗಳನ್ನು ಬೆಳಕು ಚೆಲ್ಲುವಂಥ ಕೆಲಸ ಆಯಿತು. ಜೊತೆಗೆ ಅಷ್ಟೇ ಅರ್ಥಪೂರ್ಣವಾಗಿ ಮತ್ತೆ ನಮ್ಮೆಲ್ಲರನ್ನ ಕೂಡ ಬಹಳಷ್ಟು ತಮ್ಮ ಹನಿಗಮನಗಳ ಮುಖಾಂತರ ಸಾಹಿತ್ಯದ ಓದುವಿನ, ಪುಸ್ತಕ ಪ್ರೀತಿಯ, ಎಲ್ಲಕ್ಕಿಂತ ಹೆಚ್ಚು ಜೀವನ ಅನುಭವದ ಹಲವಾರು ವಿಚಾರಗಳನ್ನು ಅತ್ಯಂತ ಸ್ವಾರಸ್ಯಕರವಾಗಿ ಡುಂಡಿರಾಜ್ ಅವರು ಕೂಡ ವ್ಯಕ್ತಪಡಿಸಿದರು. ಅಂದರೆ ಒಂದು 45 ನಿಮಿಷಗಳ ಸಂವಾದ, ಒಂದು ಕಡೆ ಸಾಹಿತ್ಯದ ಗಂಭೀರ ಚಿಂತನೆ, ಇನ್ನೊಂದು ಕಡೆ ಅಂಥದ್ದೇ ಒಂದು ಸಾಹಿತ್ಯವನ್ನು ನಾವು ಅದರಲ್ಲಿ ಹೊಸ ಆಸಕ್ತಿಯನ್ನು, ಅಭಿರುಚಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಸ್ಫೂರ್ತಿಯನ್ನು, ಬಹುದೊಡ್ಡ ಪ್ರೇರಣೆಯನ್ನು ಕೊಡುವಂತಹ ಕೆಲಸವನ್ನು ಇವತ್ತಿನ ಬೆಳಗ್ಗೆ ಆಗಿರ್ತಕ್ಕಂಥ ಮೊದಲ ಗೋಷ್ಠಿ ನೆರವೇರಿಸಿತು. ಎರಡನೇ ಗೋಷ್ಠಿಯಲ್ಲಿ ಈ KARKALA ತಾಲೂಕಿನ ವಿವಿಧ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಬಹಳ ಅಚ್ಚುಕಟ್ಟಾಗಿ ಪುಸ್ತಕ ಪ್ರೀತಿಯ ಬಗ್ಗೆ, ಅವರವರು ಓದಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ವ್ಯಕ್ತಪಡಿಸಿದ್ರು. ಬಹಳ ಹೆಮ್ಮೆ ಆಗುತ್ತೆ. ಯಾಕಂದರೆ ನಾವೆಲ್ಲ ಅಂದ್ಕೊಳ್ತೇವೆ ಇವತ್ತಿನ ಯುವಕರು ಪುಸ್ತಕವನ್ನು ಓದಲ್ಲ, ಮೊಬೈಲಲ್ಲಿ ಇರ್ತಾರೆ ಅಂತ ಹೇಳುವ ಅಪವಾದನೆಗಳ ನಡುವೆ ಕೂಡ ಆ ಮಕ್ಕಳು, ಒಂದು 10 ಮಕ್ಕಳು ವ್ಯಕ್ತಪಡಿಸಿರ್ತಕ್ಕಂತಹ ಪುಸ್ತಕದ ಓದುವಿನ ವಿಮರ್ಶೆ, ಅದರ ವಿಶ್ಲೇಷಣೆಯನ್ನು ಕೇಳಿಸಿಕೊಂಡಾಗ ಎಲ್ಲೋ ಒಂದು ಕಡೆ ಒಂದು ಸಮಾಧಾನ ಕೊಡ್ತದೆ. ಇಂತಹ ಸಾಹಿತ್ಯ ಕಾರ್ಯಕ್ರಮಗಳ ಮಾಡುವಾಗ ಈ ಹೊಸ ಯುಗದ ಹೆಚ್ಚು ಕಡಿಮೆ ಜನ್ಜಿ ನಂತರ ಆಲ್ಫಾ ಸೀರೀಸ್ನ ಮಕ್ಕಳು ಕೂಡ ಓದ್ತಾರೆ ಅಂತ ಹೇಳುವ ಒಂದು ಸಮಾಧಾನಕರ ಭಾವ ನಮ್ಮಲ್ಲಿ ಮೂಡ್ತಾ ಇದೆ. ಆಗ ಮುನಿರಾಜ್ ರೆಂಜಾಳರು ಮಾತನಾಡುವಾಗ ಹೇಳಿದ್ರು, ಕೇರಳದಲ್ಲಿ ಪ್ರತಿಯೊಬ್ಬರು ಓದುಗರಿದ್ದಾರೆ ಅಂತ. ಅಂಥದ್ದೇ ವಿಚಾರವನ್ನು ನಾವು ಪುಸ್ತಕದಲ್ಲಿ ಕೂಡ ಕಾಣ್ತೇವೆ. ಅಂದ್ರೆ ಹತ್ತಿರ ಹತ್ತಿರ ಒಂದು 3 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕೇರಳದಲ್ಲಿ ಒಬ್ಬ ಪ್ರಕಾಶಕ ಹೇಳ್ತಾನಂತೆ, ಒಂದು ವರ್ಷ 3 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕೇರಳದಲ್ಲಿ ಒಂದು ವರ್ಷಕ್ಕೆ ಪುಸ್ತಕ ಪ್ರಕಟಗೊಂಡು ಬಿಡುಗಡೆ ಆದ ನಂತರ 6,000 ಪ್ರತಿಗಳು ಮಾರಾಟ ಆಗ್ಲಿಕ್ಕೆ ಒಂದು ವರ್ಷ ಬೇಕು ಅಂತ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಹತ್ತಿರ ಹತ್ತಿರ 7 ಕೋಟಿ ಜನಸಂಖ್ಯೆ ಇದ್ದೇವೆ. 7 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದಲ್ಲಿ ಒಂದು ಪುಸ್ತಕ ಮಾರಾಟಗೊಂಡು 500 ಪ್ರತಿ ಮಾರಾಟ ಆಗ್ಲಿಕ್ಕೆ ಒಂದು ವರ್ಷದಲ್ಲಿ ಸಾಧ್ಯ ಆಗೋದಿಲ್ಲ. ಹಾಗಿರ್ಬೇಕಾದ್ರೆ ನಮ್ಮಲ್ಲಿ ಓದುಗರ ಸಂಖ್ಯೆ ಕಡಿಮೆ ಇದೆ. ಆ ಕಡಿಮೆ ಇರ್ತಕ್ಕಂಥ ಓದುಗ ಸಂಖ್ಯೆಯನ್ನ, ಪುಸ್ತಕ ಓದುವ ಪ್ರೀತಿಯನ್ನ ಹೆಚ್ಚು ಪಸರಿಸಬೇಕನ್ನೋ ದೃಷ್ಟಿಯಿಂದ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರ್ತಾ ಇರುವಂಥದ್ದು ಕ್ರಿಯೇಟಿವ್ ಸಂಸ್ಥೆ ಮತ್ತೆ ಪುಸ್ತಕ ಮನೆ. ಈ ದೃಷ್ಟಿಯಿಂದ ಒಂದಷ್ಟು ಹೊಸ ಹೊಸ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಹಾಕೊಂಡು ಬರ್ತಾ ಇದೆ. ಯಾಕಂದ್ರೆ ಈ ಒಂದು ತಲೆಮಾರಿಗೆ ನಾವು ಪುಸ್ತಕ ಓದುವಂತಹ ಅಭಿರುಚಿಯನ್ನ ಬೆಳೆಸಿದ್ರೆ ನಮ್ಮ ಮುಂದಿನ 2 ತಲೆಮಾರುಗಳು ಈ ಪುಸ್ತಕ ಪ್ರೀತಿಯನ್ನ, ಸಾಹಿತ್ಯವನ್ನ ಬರೆಯುವಂತಹ, ಹಂಚುವಂತಹ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗ್ಲಿಕ್ಕಾಗತ್ತೆ. ಆ ಮುಖಾಂತರ ಒಂದು ಮೌಲ್ಯಯುತ ಜೀವನವನ್ನ, ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಮಧ್ಯಾಹ್ನದ ಗೋಷ್ಠಿಯಲ್ಲಿ ರಾಜೇಂದ್ರ ಭಟ್ರು, ನಮ್ಮ ಅನುಬೆಳ್ಳೆ ಸರ್ ಹಾಗೆ ಮುನಿರಾಜ್ ರಂಜಾಳ್ರವರು ಬಹಳ ಚೆನ್ನಾಗಿ ವಿಶೇಷವಾಗಿ ಹೊಸ ಯುವ ಸಾಹಿತಿಗಳು ಅಥವಾ ಯುವಕರು, ಯುವ ಮನಸ್ಸುಗಳು ಯಾವ ರೀತಿಯ ಪುಸ್ತಕಗಳನ್ನು ಓದುವ ಮುಖಾಂತರ ಓದುವಿನ ಬಹುದೊಡ್ಡ ಹೆಬ್ಬಾಗಿಲನ್ನ ಮುಟ್ಟಬೇಕಂತ ಹೇಳುವ ದೃಷ್ಟಿಯಿಂದ ಬಹಳ ಚೆನ್ನಾದೊಂದು ಗೋಷ್ಠಿ ಆಯಿತು, ಒಂದಷ್ಟು ಚರ್ಚೆಗಳಾಯಿತು. ಯಾವ್ಯಾವ ಪುಸ್ತಕವನ್ನು ಓದ್ಬೇಕಂತ ಹೇಳುವ ಬಗ್ಗೆ ತುಂಬ ದೀರ್ಘವಾದಂತಹ ಅತ್ಯಂತ ಪ್ರೇರಣಾದಾಯಕ ಅಂತ ಮಾತುಗಳನ್ನ ಆಡಿದ್ರು. ಅಚ್ಚುಕಟ್ಟಾಗಿ ಎಲ್ಲ ಗೋಷ್ಠಿಗಳು ಆಗುವ ಜೊತೆಗೆ 10 ಜನ ಸಾಧಕರನ್ನ ತಾವುಗಳೆಲ್ಲ ಸನ್ಮಾನಿಸ್ತಕ್ಕಂಥ ಅದ್ಭುತ ಕ್ಷಣವನ್ನು ಕಣ್ತುಂಬಿಕೊಂಡಿದ್ದೀರಾ. ಪ್ರೀತಿಯ ವಿದ್ಯಾರ್ಥಿಗಳೇ, ಸಾಹಿತ್ಯ ಅಭಿಮಾನಿಗಳೇ, ನಾನು ಹೇಳುವ ಮಾತಿಷ್ಟೇ. 10 ಜನರ ಸನ್ಮಾನಿಸುವಾಗ ನಮ್ಮ ನಾಗೇಶ್ ಮಾಸ್ಟರ್ ಕೂಡ ಬಹಳ ಅದ್ಭುತವಾಗಿ ಅವರ ಬಗ್ಗೆ ವರ್ಣನೆಯನ್ನು ಕೊಟ್ಟರು. ಆ ರೀತಿಯ ಪ್ರೇರಣೆ ಯಾಕೆ ಇಂಥ ಕಾರ್ಯಕ್ರಮಗಳ ಮುಖಾಂತರ ಬೇಕು ಅಂತಂದ್ರೆ, ನೀವು ನಾಳೆ ಯಾವುದಾದ್ರು ಕ್ಷೇತ್ರಕ್ಕೋ ಯಾವುದಾದ್ರು ದಾರಿಯನ್ನು ಆಯ್ಕೆ ಮಾಡ್ಕೊಂಡು ಹೋಗ್ತೀರಾ. ಆ ಎಲ್ಲ ದಾರಿಯನ್ನು ಆಯ್ಕೆ ಮಾಡಿಕೊಂಡಾಗಲೂ ಕೂಡ ನಾನು ಸಮಾಜಕ್ಕೆ ನೆರಳಾಗಬಲ್ಲಂತಹ, ಸಮಾಜಕ್ಕೆ ನೆರವು ನೀಡ್ತಕ್ಕಂತಹ, ಅಶಕ್ತರಿಗೆ, ಕೈಲಾಗದವರಿಗೆ ನಾವು ನಮ್ಮ ಕೈಲಾಗುವಷ್ಟು ಸಹಾಯವನ್ನ ಮಾಡುವಂಥ ಮನಸ್ಸನ್ನ ಬೆಳೆಸ್ಕೊಳ್ಬೇಕಂತ ಹೇಳುವ ಬಹುದೊಡ್ಡ ಸ್ಫೂರ್ತಿಯನ್ನ ಆ 10 ಜನ ಸನ್ಮಾನದ ತಾವುಗಳೆಲ್ಲ ಕಣ್ತುಂಬಿಕೊಂಡಿದ್ದೀರಾ. ಅಲ್ಲಿ ನಮ್ಮ ಮೂರು ಮಾರ್ಗದಲ್ಲಿ ಸೇವೆ ಸಲ್ಲಿಸ್ತಕ್ಕಂತಹ ಅವರ ಮಗ ಕೂಡ, ನಮ್ಮ ಹೆನ್ರಿ ಸಾಂತಮೇಯರ್ ಅವರ ಮಗ, ನಮ್ಮ 2 ವರ್ಷದ ಹಿಂದಿನ PU ಕಾಲೇಜಿನ ವಿದ್ಯಾರ್ಥಿ ಕೂಡ. ಅಂದ್ರೆ ಬಹುಶಃ ನೀವೆಲ್ಲ ಹೆಚ್ಚು ಕಡಿಮೆ KARKALAಕ್ಕೆ ಹೋಗಿ ಬರುವಾಗ ಅವ್ರು ನೋಡ್ತಾ ಇರ್ತೀರಾ. ತನ್ನ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಉದಯ್ ಕುಮಾರ್ ಶೆಟ್ಟರ್ ಕೂಡ ಆಗಮನ ಮಾಡಿದ್ದಾರೆ. ಅವರೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತೇನೆ ಸರ್.
ನೀವು ಮೂರು ಮಾರ್ಗದ KARKALA ದ ಪೇಟೆಗೆ ಹೋಗುವಾಗ ಒಬ್ಬ ಟ್ರಾಫಿಕ್ ಪೊಲೀಸ್ ಅಲ್ಲದಿದ್ರೂ ಅಥವಾ ಅವರು ಯಾವುದೇ ಸರ್ವಿಸ್ನಲ್ಲಿ ಇಲ್ಲದೆ ಹೋದರೂ ಕೂಡ ಒಬ್ಬ ಸಾಧಾರಣ ನಾಗರಿಕನಾಗಿ ಅಲ್ಲಿ ವ್ಯವಸ್ಥೆಗಳನ್ನ ಸರಿಪಡಿಸ್ತಕ್ಕಂತಹ, ಟ್ರಾಫಿಕನ್ನು ಸರಿದೂಗಿಸ್ತವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಹೆಚ್ಚು ಕಡಿಮೆ ಸಾಹಿತ್ಯ, ಶಿಕ್ಷಣ, ಉದ್ಯಮ, ಸಮಾಜ ಸೇವೆ, ನ್ಯಾಯಾಂಗ ಎಲ್ಲದರಲ್ಲಿ ಕೂಡ 10 ಜನರ ಪಾತ್ರ ಬಹುದೊಡ್ಡದಾಗಿರ್ತಕ್ಕಂಥದ್ದು. ಆ ಎಲ್ಲ ಪ್ರೇರಣೆಯನ್ನ ಇವತ್ತು ವಿದ್ಯಾರ್ಥಿಗಳು ಕಣ್ತುಂಬಿಕೊಂಡಿದ್ದಾರೆ. ಇದರ ಮುಖಾಂತರ ನಿಮ್ಮ ಮುಂದಿನ ಜೀವನದಲ್ಲಿ ಕೂಡ ಆ ಮೌಲ್ಯಗಳನ್ನ ಬೆಳೆಸ್ಕೊಳ್ತೀರಾ ಅಂತ ಹೇಳ್ತಾ ಈ ಸಾಹಿತ್ಯ ಸಮ್ಮೇಳನದ ಇಂಥ ಒಂದು ಅದ್ಭುತ ಕ್ಷಣಗಳಿಗೆ ನಮ್ಮ ಕ್ರಿಯೇಟಿವ್ ಸಂಸ್ಥೆಯ ಹಲವಾರು ಉಪನ್ಯಾಸಕರು, ಬೋಧಕೇತರ ವರ್ಗದವರು ಶ್ರಮಿಸಿದ್ದಾರೆ. ಅದರ ಜೊತೆಗೆ NAMMA KARKALA ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ನಾಗೇಶ್ ಮಾಸ್ಟರ್ ಇರ್ಬೋದು, ದೇವದಾಸ್ ಕೆರೆಮನೆಯವರು ಇರ್ಬೋದು, ಶಿವಸುಬ್ರಹ್ಮಣ್ಯ ಭಟ್ರು ಇರ್ಬೋದು, ಗಣೇಶ್ ಜಾಲ್ಸೂರವರು ಇರ್ಬೋದು, ಇವರೆಲ್ಲರೂ ಕೂಡ ಬಹಳಷ್ಟು ಶ್ರಮಿಸಿದ್ದಾರೆ. ಅವರ ಶ್ರಮ ಇದೆ. ಅದರ ಮುಖೇನ ಕನ್ನಡವನ್ನು ನಾವೆಲ್ಲ ಮತ್ತೆ ಮತ್ತೆ ಕೊಂಡಾಡ್ತಕ್ಕಂತಹ, ಆ ಕನ್ನಡದ ಹಿರಿಮೆಯನ್ನು, ಗರಿಮೆಯನ್ನು ಸಂಭ್ರಮಿಸುವಂತಹ ಅದ್ಭುತ ಕ್ಷಣಗಳನ್ನ ಕಣ್ತುಂಬಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಒಂಥರ, ಆಗ ಯಾರೋ ಒಬ್ಬ ವಿದ್ಯಾರ್ಥಿ ಮಾತನಾಡ್ತಾ ಹೇಳಿದ ಒಂದು ಟ್ರೇಲರ್ ಅಂತ ಹೇಳಿ, ಇನ್ನು ಸಿನಿಮಾ ಬಾಕಿ ಇದೆ ಅಂತ ಹೇಳಿ ಮುಂದಿನ ಹಲವಾರು ಸಾಹಿತ್ಯ ಕಾರ್ಯಕ್ರಮಗಳನ್ನ ಮುಂದಿನ ದಿವಸ ನಾವು ಮಾಡೋಣ. ಪುಸ್ತಕ ಸಾಂಗತ್ಯದ ಮುಖಾಂತರ, ಸಾಹಿತ್ಯ ಸಾಂಗತ್ಯದ ಮುಖಾಂತರ, ಪುಸ್ತಕ ಧಾರೆಯ ಮುಖಾಂತರ, ಸ್ಫೂರ್ತಿ ಮಾತಿನ ಮುಖಾಂತರ ನಿರಂತರವಾದ ಸಾಹಿತ್ಯ ಕೆಲಸಗಳು ಈ ಸಂಸ್ಥೆಯಲ್ಲಿ ಆಗ್ತಾ ಇದೆ. ಇವತ್ತು ಸಾಹಿತ್ಯ ಸಮ್ಮೇಳನ ಇನ್ನೊಂದು ನಮಗೆ ಹೊಸ ಶಕ್ತಿಯನ್ನ, ಪ್ರೇರಣೆಯನ್ನ ಕೊಟ್ಟಿದೆ ಅಂತ ಭಾವಿಸ್ಕೊಳ್ತಾ, ಈಗ ಹೆಕ್ಕಿದ್ದು ಮುತ್ತಾದರೆ ಮಿಕ್ಕಿದ್ದು ಸರೋವರ ಅಂತ ಮಾತಿನಂತೆ ನಾವಿನ್ನೂ ಮಾಡಬೇಕಾದಂತಹ ಈ ರೀತಿಯ ಸಾಂಸ್ಕೃತಿಕ, ಸಾಹಿತ್ಯ, ಶಿಕ್ಷಣದ ಕೆಲಸಗಳು ಇನ್ನೂ ತುಂಬ ಇದೆ ಅಂತ ಭಾವಿಸ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಅತ್ಯಂತ ಪ್ರೀತಿ ಇಟ್ಟು ಕ್ರಿಯೇಟಿವ್ನ ಕ್ಯಾಂಪಸ್ಸಿಗೆ ಆಗಮಿಸಿದ್ದೀರಾ. ನಮ್ಮ ಆತಿಥ್ಯಗಳು ನಿಮ್ಮನ್ನು ಎಷ್ಟು ಮಟ್ಟಿಗೆ ಖುಷಿಪಡಿಸ್ತವೆ ಅನ್ನೋ ಗೊತ್ತಿಲ್ಲ, ಆದರೆ ನಮ್ಮನ್ನಂತೂ ಖಂಡಿತ ನಿಮ್ಮೆಲ್ಲರ ಪಾದಸ್ಪರ್ಶದಿಂದ ಈ ಸಂಸ್ಥೆಗೆ ಮತ್ತಷ್ಟು ಪ್ರೇರಣೆ ಸಿಕ್ಕಿದೆ, ಮತ್ತಷ್ಟು ಹಾರೈಕೆಗಳು ಸಿಕ್ಕಿದೆ ಅಂತ ಭಾವಿಸ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ವಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ನಮಸ್ಕಾರ.